ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಸಿಂಪಲ್ ಆಗಿರುವಂಥ ಅಡುಗೆ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಕರಾವಳಿ ಭಾಗದಲ್ಲೆಲ್ಲ ಇದಕ್ಕೆ ಬೋಳ್ ಹುಳಿ ಅಂತ ಕರಿತೀವಿ. ಅಂದರೆ ಹುಳಿಗೆ ಯಾವ ಥರ ಯಾವುದು ಮಸಾಲೆ ಇಲ್ಲದೆ ಇರುವಂಥದ್ದು ಸಿಂಪಲ್ ಆಗಿರುವಂಥ ಒಂದು ಹುಳಿ. ಇದಕ್ಕೆ ಒಂದು ಚಿಕ್ಕ ಲೋಟದಲ್ಲಿ ಬೇಳೆ ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಬೇಳೆ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಬೇಳೆ ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿದ್ದೇನೆ. ಬೇಳೆಯನ್ನು 3 ಬಾರಿ ತೊಳೆದುಕೊಂಡು ಈಗ ಅರ್ಧ ಗಂಟೆ ನೆನೆಯಲು ಬಿಡಬೇಕು. ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಯನ್ನು ತೆಗೆದುಕೊಂಡಿದ್ದೇನೆ. ಇವಾಗ ಇದನ್ನು ನೆನೆಯಲಿಡಬೇಕು. ಬೇಳೆ ಅರ್ಧ ಗಂಟೆ ನೆನೆದ ನಂತರ ಒಂದು ಕುಕ್ಕರಿಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಗ್ಲಾಸಿನಷ್ಟು ನೀರು ಹಾಕ್ಕೊಂಡಿದ್ದೇನೆ. ಅರಿಶಿನ ಮತ್ತು ಎಣ್ಣೆ ಹಾಕಿಕೊಂಡು ಇದನ್ನು ಇವಾಗ ಕುಕ್ಕರನ್ನು ಮುಚ್ಚಿ ಬೇಯಲು ಇಡೋಣ. ಸಣ್ಣ ಉರಿಯಲ್ಲಿಟ್ಟು 3 ವಿಸಿಲು ತೆಗೆದುಕೊಳ್ಬೇಕು. 3 ಬದನೆಕಾಯಿ ತೆಗೆದುಕೊಂಡಿದ್ದೇನೆ. ಇದನ್ನು ಇವಾಗ ಚೊಟ್ಟೆ ತೆಗೆದುಕೊಳ್ಬೇಕು. ಇದನ್ನು ಇವಾಗ ದೊಡ್ಡ ದೊಡ್ಡ ತುಂಡುಗಳಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡಿರುವ ಬದನೆಕಾಯಿಗಳನ್ನು ನೀರಲ್ಲಿ ಹಾಕಿಡಬೇಕು, ಯಾಕಂದರೆ ಕಪ್ಪಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ. ಈ ಬದನೆಕಾಯಿ ತುಂಬ ಚೆನ್ನಾಗಿದೆ, ಎಳೆಯದಿದೆ ಆ್ಯಂಡ್ ಸ್ಪಾಂಜಿ ಥರ ಇದೆ, ಒಳಗಡೆ ಬೀಜ ಕಮ್ಮಿ ಇದೆ ಇದರದ್ದು ಬದನೆಕಾಯಿದು. ಇವಾಗ ಹಸಿಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೇನೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ತೆಗೆದುಕೊಳ್ಳಿ. ಹಸಿಮೆಣಸಿನ್ಕಾಯಿಗಳನ್ನು 2 ಭಾಗಗಳಾಗಿ ಕತ್ತರಿಸಿಕೊಳ್ಳಿ. ಕುಕ್ಕರಲ್ಲಿ ಬೇಳೆ ಬೆಂದಿದೆ ಅಂತ ನೋಡೋಣ. ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ, ಕರಗಿ ಹೋಗಿದೆ ನೋಡಿ. ಈಗ ಬೇಳೆಗೆ ಕತ್ತರಿಸಿ ಇಟ್ಟಂತ ಬದನೆಕಾಯಿ ಹೋಳುಗಳನ್ನು ಹಾಕಿಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಮತ್ತೆ ಹುಣಸೆಹಣ್ಣಿನ ರಸ ಹಾಕಿಕೊಳ್ಳೋಣ. ಒಂದು ತುಂಡು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಷಲ್ ಮಾಡಿಕೊಳ್ಬೇಕು. ಇದು ಇವಾಗ ಬೆಂದಿದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡುವ. ಒಗ್ಗರಣೆ ಪ್ಯಾನಿಗೆ ಒಂದು ಚಮಚ ತುಪ್ಪ ಹಾಕಿಕೊಂಡಿದ್ದೇನೆ, ಮತ್ತು ಸಾಸಿವೆ ಹಾಕಿಕೊಳ್ತಾ ಇದ್ದೇನೆ, ಮತ್ತು ಒಂಚೂರು ಇಂಗು. ಇವೆಲ್ಲ ಸ್ವಲ್ಪ ಹುರಿದ ಮೇಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಇವಾಗ ನಾವು ಬೋಳು ಹುಳಿಗೆ ಹಾಕಿಕೊಳ್ಳುವ. ಇವಾಗ ಇದನ್ನು ಒಂದು ಬಾರಿ ಮಗಿಸಿಕೊಳ್ಳುವ. ಇದನ್ನು ಕುದಿಯಲು ಬಿಡಬೇಕು. ಕುದ್ದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳುವ. ಬೋಳು ಹುಳಿ ರೆಡಿ ಆಯಿತು. ನಾನು ಈ ತಪ್ಪಿ 2 ವಿಷಲ್ ತೆಗೆದಿರೋಕೆ ಹೋಗಿ ಬದನೆಕಾಯಿ ಹೋಳೆಲ್ಲ ಕರಗಿ ಹೋಗಿದೆ, ಅಷ್ಟು ಕಾರಣಕ್ಕೆ ಸಿಗುವುದಿಲ್ಲ ಅದು. ಒಂದು ಸಾರಿ ನಮ್ಮ ಕರಾವಳಿ ಭಾಗದ ಒಂದು ಬೋಳು ಹುಳಿ ಒಂದು ಸತ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಅನ್ನ ಜೊತೆ ಹಾಕಿಕೊಂಡು ತಿನ್ನುವಾಗ ತುಂಬ ರುಚಿ ಅನಿಸುತ್ತೆ. Okay, bye.